ದಂಡುಪಾಳ್ಯ ಗ್ರಾಮದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ಈ ಭಾಗದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು ಜನರಿಗೆ ಕುಡಿಯಲು ಯೋಗ್ಯವಾಗಲೆಂದು ಶುದ್ಧ ಕುಡಿಯುವ ನೀರಿನ ಘಟಕ ಹಾಕಲಾಗಿದೆ. ಎಂವಿಜಿ ಆಸ್ಪತ್ರೆಯಿಂದ ದಂಡುಪಾಳ್ಯ ಮಾರ್ಗವಾಗಿ ಕೊಳತೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಡಾಂಬರು ಹಾಕಿಸಲಾಗುವುದು. ನಾನು ಶಾಸಕನಾಗಿ ಎಷ್ಟು ದಿನಗಳ ಕಾಲ ಇರ್ತೇನೆ ಅಷ್ಟು ದಿನಗಳ ಕಾಲ ಸಹ ತಮಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನಾನು ನೋಡ್ಕೊಳ್ತೇನೆ, ತಮ್ಮ ಪರವಾಗಿ ನಾನಿರ್ತೇನೆ. ಫ್ಲೋರೈಡ್ ಮಿಶ್ರಿತ ನೀರು ಬಳಕೆಗೆ ಯೋಗ್ಯವಲ್ಲ ಅಂತ ತಾಲೂಕಿನಾದ್ಯಂತ ಶುದ್ಧ ಕುಡಿಯುವ ನೀರಿನ ಘಟಕ ಹಾಕಿಸಲಾಗ್ತಿದೆ. ಈ ಗ್ರಾಮದಲ್ಲಿ ತಿಂಗಳ ಹಿಂದೆಯೇ ಶುದ್ಧ ಕುಡಿಯುವ ನೀರಿನ ಘಟಕ ಪ್ರಾರಂಭ ಮಾಡಬೇಕಿತ್ತು, ಆದ್ರೆ ರಾಜಕೀಯ ಉದ್ದೇಶದಿಂದ ಅದು ಆಗಿರ್ಲಿಲ್ಲ. ಈಗ ಜನರ ಬಳಕೆಗೆ ದೊರೆತಿರುವುದು ಸಂತಸದ ಸಂಗತಿಯಾಗಿದೆ ಅಂತ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ಹೇಳಿಕೆಯನ್ನು ಕೊಟ್ಟಿದ್ದು, ಹೊಸಕೋಟೆ ತಾಲೂಕಿನ ದಂಡುಪಾಳ್ಯ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಿಸಿ ರಸ್ತೆಗಳು ಚರಂಡಿಗಳಾಗಬೇಕಾದಂತ ಕೆಲಸ ಇದೆ. ಸುಮಾರು ಒಂದು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಅಷ್ಟು ಕಾಮಗಾರಿಗಳನ್ನ ಕೆಲವೊಂದು ಬೇಕಾದ ಕಡೆ ಆಯ್ಕೆ ಮಾಡಿ ಮಾಡವ್ರೆ. ಆದ್ರೆ ಗ್ರಾಮಕ್ಕೆಲ್ಲ ಅನುಕೂಲ ಆಗಂಗೆ ಇನ್ನ ಸುಮಾರು ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಅಷ್ಟು ಕಾಮಗಾರಿಗಳವೆ. ಆ ಸಿಸಿ ರಸ್ತೆ ಚರಂಡಿಗಳನ್ನು ಕೂಡ ನಿಮ್ ಗ್ರಾಮಕ್ಕೆ ಮಾಡ್ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ, ಬರೀ ಅಷ್ಟೇ ಅಲ್ಲ, ಏನ್ ನಮ್ಮ ಎಂ ವಿ ಜೆ ಮುಂದೆಯಿಂದ ಬರಂತ ಟಾರ್ ರೋಡ್ ಏನಿದೆ, ಮುಂದಕ್ಕೆ ಕೊಳತೂರ್ಗೆ ಸೋಲೂರ್ಗೆ ಹೋಗಂತ ರಸ್ತೆ ಏನಿದೆ, ಆ ರಸ್ತೆನೂ ಕೂಡ ಶೀಘ್ರದಲ್ಲೇ ಮತ್ತೆ ಟಾರ್ ಮಾಡ್ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಊರಲ್ಲಿ ಇವತ್ತೇನ್ ನೀವು ಮನವಿ ಮಾಡ್ಕೊಳ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನೋಡಿ ಊರಿಗೆ ಬೇಕಾದಂತ ಟಾರ್ ರೋಡ್ ವ್ಯವಸ್ಥೆನೂ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ, ತಾವೆಲ್ಲರೂ ಕೂಡ ಇಷ್ಟು ಪ್ರೀತಿಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸದಲ್ಲಿ ಅಳತೆ ಮಾಡಿದಂತ ಸಂದರ್ಭದಲ್ಲಿ ಕೆಲವ್ರಿಗೆ ಏನ್ ತೊಂದರೆ ಆಗಿದೆಯೋ ನಾನು ಅವರೆಲ್ಲರಿಗೂ ಕೂಡ ಆಶ್ವಾಸನೆ ಕೊಡ್ತೀನಿ. ತಾವೆಲ್ಲರೂ ಕೂಡ ಎಷ್ಟು ದಿನ ನಾನಿಲ್ಲಿ ಶಾಸಕನಾಗಿರ್ತೀನಿ, ನಿಮ್ ಯಾರಿಗೂ ಕೂಡ ತೊಂದರೆ ಆಗದೆ ಇದ್ದಂಗೆ ನೋಡ್ಕೊಳ್ಳುವಂಥದ್ದು ನನ್ ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಗ್ರಾಮಗಳಲ್ಲಿ ನಾವು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಹಾಕಿ ಇವತ್ತೇನು ನಮ್ಮ ಹೊಸಕೋಟೆ ನಗರದಲ್ಲಿ ನಾವೊಂದು ಕೊಳವೆ ಬಾವಿ ಹಾಕಿದ್ರೆ ಸಾವಿರದ ಮುನ್ನೂರ್ ಸಾವಿರದ ನಾನೂರು ಅಡಿಯಲ್ಲಿ ನಮಗ್ ನೀರ್ ಸಿಗ್ತಾ ಇದೆ. ಅಲ್ಲಿಂದ ಬರಂತ ನೀರಲ್ಲಿರ್ತಕ್ಕಂಥ ಫ್ಲೋರೈಡ್ ಅಂಶ ಆಗಿರ್ಬೋದು, ಟಿ ಡಿ ಎಸ್ ಆಗಿರ್ಬೋದು, ಇದೆಲ್ಲ ಕುಡಿಯೋದ್ರಿಂದ ಆರೋಗ್ಯ ಕೆಡುತ್ತೆ ಅನ್ನೋಂಥ ದೃಷ್ಟಿಯಲ್ಲಿ ಎಲ್ಲಾ ಕಡೆಗಳು ಕೂಡ ನಮ್ಮ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ನಾವು ಹಾಕೊಂತ ಬಂದಿದ್ದು. ಇದೇ ನಮ್ಮ ದಂಡುಪಾಳ್ಯ ಗ್ರಾಮದಲ್ಲಿ ಅಥವಾ ದಂಡುಪಾಳ್ಯ ವಾರ್ಡ್ ಅಲ್ಲಿ ಇದೇ ಕಾರ್ಯಕ್ರಮ ಸುಮಾರು ಒಂದು ವರ್ಷದಿಂದ ಆಗ್ಬೇಕಾಗಿತ್ತು. ಆದ್ರೆ ರಾಜಕೀಯದ ಕುತಂತ್ರ ಪಿತೂರಿಯಿಂದ ಇವತ್ತು ಆ ಕಾರ್ಯಕ್ರಮ ಆಗ್ಲಾರ್ದೆ ನೀರಿನ ವಿಷಯದಲ್ಲಿ ಕೆಲವೊಂದ್ ಜನ ನೀರಿನ ವಿಷಯದಲ್ಲಿ ರಾಜಕಾರಣ ಮಾಡಿದಂತ ಸಂದರ್ಭದಲ್ಲಿ ಸ್ವಲ್ಪ ತಡೆಯಾಗಿ ಇವತ್ತು ಒಂದೊಳ್ಳೆ ಪವಿತ್ರವಾದ ದಿನ, ಗಣರಾಜ್ಯೋತ್ಸವದ ದಿನ ನಮ್ಮ ದಂಡುಪಾಳ್ಯ ಗ್ರಾಮದಲ್ಲಿ ಒಂದು ಸಾವಿರ ಲೀಟರ್ ಸಾಮರ್ಥ್ಯದ ಶುದ್ಧ ಕುಡಿಯುವ ನೀರಿನ ಲೋಕಾರ್ಪಣೆ ಕಾರ್ಯಕ್ರಮನ ಮಾಡ್ಬೇಕಂತಂದ್ರೆ ಮೊದಲನೇದಾಗಿ ನಾವು ತಿಳ್ಕೋಬೇಕಾದಂಥದ್ದು ನಮ್ಮ ಮುನಿಯಪ್ಪನಾಗಿರ್ಬೋದು, ಅರುಣ್ ಆಗಿರ್ಬೋದು, ವಿಶೇಷವಾಗಿ ಇವರೆಲ್ಲರಿಗೂ ಕೂಡ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮೂರ್ತಿಯವರಾಗಿರ್ಬೋದು, ಸುಬ್ಬಣ್ಣವರು, ನರೇಂದ್ರಣ್ಣವರು, ಗುಟ್ಟಳ್ಳಿ ಅಲ್ಲ ದಂಡಪಾಳ್ಯದ ನಾಗರಾಜ್ ಅವರಾಗಿರ್ಬೋದು. ಸಂಖ್ಯೆಯಲ್ಲಿ ಬಡವರಿರ್ತಕ್ಕಂಥ ಜಾಗ, ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತರಿರ್ತಕ್ಕಂಥ ಜಾಗ, ಹೆಚ್ಚಿನ ಸಂಖ್ಯೆಯಲ್ಲಿ ವಲಸೆಯಿಂದ ಬಂದಂತವರು ಬಾಡಿಗೆಗಿರಂತ ಜನರಲ್ಲಿ ಇವತ್ತು ಈ ಕಾರ್ಯಕ್ರಮನ ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಪುಣ್ಯದ ಕೆಲಸನ ಮಾಡ್ತಾ ಇರೋದು. ಇವತ್ತು ಚುನಾವಣೆಯ ಸಂದರ್ಭದಲ್ಲಿ ನಾವು ನಿಮ್ಗೆಲ್ಲ ಮಾತು ಕೊಟ್ಟಿದ್ವಿ, ನಿಮ್ಗೆ ಶುದ್ಧ ಕುಡಿಯೋ ನೀರಿನ ಘಟಕ ಹಾಕೊಡ್ತೀವಿ ಅಂತೇಳಿ. ಮಾತಿಗೆ ತಕ್ಕಂಗೆ ಶುದ್ಧ ಕುಡಿಯೋ ನೀರಿನ ಘಟಕ ಹಾಕೊಟ್ಟಿದ್ವಿ. ಇವತ್ತೀಗಾಗ್ಲೇನೆ ಇಲ್ಲಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಗ್ರಾಮಸ್ಥರು, ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಹೇಳಿದ್ದೊಂದೇ ಮಾತು, ದಂಡಪಾಳ್ಯದಲ್ಲಿ ನಮ್ಗೆಲ್ಲಾ ಮೂಲಭೂತ ಸೌಕರ್ಯಗಳಿದೆ, ಆದ್ರೆ ನೀರ್ನ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತೇಳಿ. ಈಗ ತಾನೇ ನಗರಸಭೆಯಲ್ಲಿ ಮಾತಾಡಿದೀನಿ. ವಿಶೇಷವಾಗಿ ದಂಡಪಾಳ್ಯಕ್ಕೆನೇನೆ ನಿಮ್ಮೆಲ್ಲರಿಗೂ ಅನುಕೂಲ ಆಗಂಗೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಮುಂದಿನ ಒಂದು ವಾರದೊಳಗಡೆ ಒಂದು ಹೊಸ ಕೊಳವೆ ಬಾವಿನ ನಿಮಗ್ ದಂಡಪಾಳ್ಯದಲ್ಲೇ ಕೊರೆದು ಕೊಟ್ಟು ಎರಡ್ ಮೂರ್ ದಿನಕ್ಕೊಮ್ಮೆ ನೀರ್ ಕೊಡಂತ ಕೆಲಸ ದಂಡಪಾಳ್ಯಕ್ಕೆ ನೀರ್ನ ಸರಬರಾಜು ಮಾಡ್ಕೊಳ್ಳಂತ ಜವಾಬ್ದಾರಿ ನಂದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಚುನಾವಣೆಗೆ ಬಂದಾಗ ನಾವು ನಿಮ್ಗೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ, ಹೌದೋ ಇಲ್ವೋ? ಐದ್ ಗ್ಯಾರಂಟಿಗಳಲ್ಲಿ ಎಲ್ಲಾರ ಮನೆಗಳಿಗೂ ಕೂಡ ಕರೆಂಟ್ ಫ್ರೀ ಆಗದ? అయిందా? కరెంట్ ఫ్రీ అయిందే మొక్క? మరి ఇంకా జోరు చెప్పాలి కదా, అప్పుడే కదా కరెంట్ ఫ్రీ అయింది. ఇప్పుడు అందరికీ కూడా బియ్యం ఏమి రావాల్సి ఉండే ఐదు కేజీలు, ఐదు కేజీ బియ్యం బదులు డబ్బులు వస్తాండయి. నూర ఎಪ್ಪತ್ತು ರೂಪಾಯಿ ಅಕೌಂಟ್ಗಳಿಗೆ ಬರ್ತದ?
చెప్పండి, వస్తే వస్తుంది.
ಜೋರಾಗಿ చెప్పండి. ಗೃಹಲಕ್ಷ್ಮಿಯಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ಮನೆ ಯಜಮಾನಿಗೆ, ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದ್ಯಾ? ಮಾತ್ ಕೊಟ್ಟಂಗ್ ನಡ್ಕೊಂಡಿದೀವಾ? ಎಲ್ಲಾರು ನಮ್ಮ ತಾಯಂದ್ರು ಬಸ್ಸುಗಳಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀರಾ? ಹಾ, ಗಂಡಸರಿಗೆ ಬಿಡು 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 ಅಲ್ಲ, ಇರ್ಲಿ ಇರ್ಲಿ.
ಜೋರ್ಗೆ ಹೇಳ್ರಿ.
ಅದೇ ಬಿಸಿ ಇವತ್ತು ಸುಮಾರು ಒಂದ್ ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಯಷ್ಟು ಕಾಮಗಾರಿಗಳನ್ನ ಇನ್ನ ಮಾಡ್ಬೇಕಾಗದೆ. ಇನ್ನು ಸಿ ಸಿ
ಟ್ಯಾಂಕ್ ಆಗ್ಬೋದು, ಇಲ್ಲಿ ಇರ್ತಕ್ಕಂಥ ಬೋರಿ ಆಗ್ಬೋದು.
ಇನ್ವಿಟೇಷನ್ಗೆ ಹೇಳಿದ್ದಂತೆ.
ಮತ್ತು ಇದು ಮೊದಲು ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿತ್ತು. ಇದನ್ನ ಹೊಸಕೋಟೆ ನಗರಸಭೆಗೆ ಸೇರಿದಂತ ಕೀರ್ತಿ ಸನ್ಮಾನ್ಯ ನಮ್ಮ ಬಿ ಎನ್ ಬಚ್ಚೇಗೌಡರು ಬರಬೇಕು. ಮತ್ತೆ ನೀರಿನ ವ್ಯವಸ್ಥೆ ಆಗ್ಬೋದು, ಇಲ್ಲಿ ಸೈಟ್ಗಳು ಕೊಟ್ಟಿರೋದಂತ ಆಗಿರ್ಬೋದು, ಮತ್ತೆ ರೋಡ್ಗಳು ಮಾಡಿರೋದಂತ ಆಗ್ಬೋದು, ಎಲ್ಲ ಬಚ್ಚೇಗೌಡರ ಕಾಲದಲ್ಲಿ ನಮ್ಮ ದಂಡುಪಾಳ್ಯ ಗ್ರಾಮಕ್ಕೆ ತುಂಬಾ ಕೆಲಸಗಳಾಗಿದೆ. ಅದನ್ನು ಮನಗಂಡಂತ ನಮ್ಮ ಶಾಸಕರು ನಮ್ಮ ಕಾಲೋನಿ ಕಡೆ ಮತ್ತೆ ನಮ್ಮ ಕಡೆ ಬೋವಿ ಕಾಲೋನಿ ಕಡೆ ಇರೋದ್ರಿಂದ ಶುದ್ಧ ನೀರಿನ ಘಟಕ ಕೊಡ್ಬೇಕಂತ ಹೇಳಿ ಅವರ ಸ್ವಂತ ಹಣದಿಂದ ಶುದ್ಧ ನೀರಿನ ಘಟಕ ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಮಹಿಳೆಯರಿಗೆ ನೀರಿನ ಟ್ಯಾಂಕ್ ನೀರಿನ ಕ್ಯಾನ್ಗಳಾಗ್ಬೋದು, ಕಂಬಳಿ ವಿತರಣೆ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಎಲ್ಲ ಯುವಕರಿಗೆ ಹುರಿದುಂಬಿಸಿರ್ತಕ್ಕಂಥ ಒಳ್ಳೆ ನಮಗೆ ಒಳ್ಳೆ ಶಾಸಕರು ಕೊಟ್ಟಂತ ನಮ್ಮ ತಾಲೂಕಿನ ಜನತೆಗೆ ಅಭಿನಂದನೆ ಸಲ್ಲಿಸ್ತಾ ನಮ್ಮನ್ನು ಕರೆಸಿ ಎರಡು ಮಾತು ಮಾತಾಡುವ.
ನಾಮನಿರ್ದೇಶಕರಾಗಿ ಇಲ್ಲಿ ಅದೇ ರೀತಿಯ ಗೋಪಿಯವರು, ಅದೇ ರೀತಿಯಾಗಿ ನಮ್ಮ ನಾಗರಾಜು ಅವರು ಬಳಸ್ತಾ ಇದ್ದಾರೆ.